ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata Public News 24x7ಗೆ ಸ್ವಾಗತ. ಉಗ್ರರ ಕೃತ್ಯ ಖಂಡಿಸಿ ಜೆ.ಡಿ.ಎಸ್ನಿಂದ ಪ್ರತಿಭಟನೆ. ಮಾನ್ವಿ ಪಟ್ಟಣದ ಬಸವ ವೃತ್ತದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಿದ ಜೆ.ಡಿ.ಎಸ್ ಕಾರ್ಯಕರ್ತರು. ಉಗ್ರವಾದಿಗಳ ಕೃತ್ಯ ಖಂಡಿಸುತ್ತೇವೆ ಎಂದ ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯಕ. ಅಮಾಯಕರನ್ನ ಹತ ಮಾಡಿರುವುದು ಸಹಿಯಲ್ಲ, ಭಾರತೀಯರೆಲ್ಲರೂ ಒಂದಾಗೋಣ ಎಂದ ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯಕ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರವಾದಿಗಳು ಹತ್ಯೆ ಮಾಡಿರುವುದನ್ನು ಖಂಡಿಸಿ ಮಾನ್ವಿ ಪಟ್ಟಣದ ಬಸವ ವೃತ್ತದಲ್ಲಿ ಜೆ.ಡಿ.ಎಸ್ ಪಕ್ಷದ ವತಿಯಿಂದ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯಕ ಮಾತನಾಡಿ, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಆತಂಕವಾದಿಗಳು ಸಾಮಾನ್ಯ ಜನರನ್ನ ಹತ ಮಾಡಿರುವುದು ಖಂಡನೀಯ ಎಂದು ತಿಳಿಸಿದರು. ಈ ರೀತಿಯ ಕ್ರೂರ ಕೃತ್ಯಗಳು ದೇಶದ ಶಾಂತಿ ಸಾಮರಸ್ಯತೆಗೆ ಧಕ್ಕೆಯಾಗಿದ್ದು, ಇಂತಹ ಘಟನೆಗಳನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಇಂತಹ ಕೃತ್ಯಗಳು ಮಾಡೋಕೆ ಉಗ್ರವಾದಿಗಳಿಗೆ ಮನಸ್ಸಾದ್ರೂ ಹೇಗೆ ಬಂತು ಎಂದು ಕಿಡಿಕಾರಿದರು. ವರದಿ ಹುಸೇನ್ ನದಾಫ್, ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ. ಇದು Samata Public News 24x7. ನಮಸ್ಕಾರ.
ಮನುಷ್ಯರೇ ಹತ ಮಾಡತಕ್ಕಂಥ ಕೆಲಸಕ್ಕೆ, ಹೀನ ಕೃತ್ಯಕ್ಕೆ ನಾವು ಇಳಿದೀವಿ ಅಂದ್ರೆ ಎಂತ ದುರ್ದೈವ. ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತು ನಾವು ಇವತ್ತು ಪ್ರಾಣ, ಇವತ್ತು ಜೀವವನ್ನ ಕೊಡ್ಲಿಕ್ಕೆ ನಮ್ಗೆ ಹಕ್ಕಿಲ್ಲ. ಜೀವವನ್ನ ತೆಗಿಲಿಕ್ಕೆ ಸಹ ನಮ್ಗೆ ಹಕ್ಕಿಲ್ಲ. ಜೀವ ಕೊಡ್ಲಿಕ್ಕೆ, ಜೀವ ತೆಗಿಲಿಕ್ಕೆ ಯಾರಿಗೆ ಹಕ್ಕಿದೆ? ಆ ಭಗವಂತನಿಗೆ ಮಾತ್ರ. ಆ ಭಗವಂತ ಇಂಥ ಏನ್ ಹೀನ ಕೃತ್ಯನ ಮಾಡಿದವರಿಗೆ ಅವರಿಗೆ ಆ ಭಗವಂತನೇ ಶಿಕ್ಷೆ ಕೊಡ್ತಕ್ಕಂಥ ಕೆಲಸ ಹಾಗೆ ಆಗ್ತದೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ ಘಟನೆ ಮತ್ತೆ ಪುನಃ ಮರುಕಳಿಸದ ಹಾಗೆ ಕೇಂದ್ರ ಸರ್ಕಾರ ಇವತ್ತ ಏನಪ್ಪಾ ಅಂದ್ರೆ ಈ ದಿಟ್ಟ ನಿರ್ಧಾರವನ್ನ ತಗೊಳ್ತಕ್ಕಂಥ ಕೆಲಸ ಮಾಡಬೇಕು. ಅವ್ರ ಜೊತೆಗೆ ನಾವೆಲ್ಲ ಭಾರತೀಯರು, ಇಲ್ಲಿ ಭಾರತ ದೇಶದಲ್ಲಿ ವಾಸ ಮಾಡ್ತಕ್ಕಂಥ ಹಿಂದೂಗಳು ಇರ್ಬೋದು, ಮುಸಲ್ಮಾನರು ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಎಲ್ಲ ಜಾತಿ ವರ್ಗದವರು ಅವ್ರ ಜೊತೆಗೆ ನಾವು ಇರ್ತೀವಿ. ಈ ಕೇಂದ್ರ ಸರ್ಕಾರದ ಜೊತೆಗೆ, ರಾಜ್ಯ ಸರ್ಕಾರದ ಜೊತೆಗೆ ನಾವು ಇರ್ತೀವಿ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳು ಮುಗಿಸ್ತೇನೆ.
ಪ್ಲೀಸ್ ಪ್ಲೀಸ್ ಪ್ಲೀಸ್.
ಲೈನಿಗೆ.
ಆಯ್ತು.
ಜೆ.ಡಿ.ಎಸ್ ಪಕ್ಷದ ಕಾರ್ಯಕರ್ತರೇ, ಇದೇ ತಿಂಗಳು 22ರಂದು ನಡೆದಿರ್ತಕ್ಕಂಥ ಭಯೋತ್ಪಾದನಾ ದಾಳಿಯಲ್ಲಿ ಸುಮಾರು 26 ಜನಗಳು ಪ್ರಾಣವನ್ನು ತೆತ್ತಿದ್ದಾರೆ. ಅದರ ಅಂಗವಾಗಿ ಇವತ್ತು ಅವರೆಲ್ಲ ಹುತಾತ್ಮರಾಗಿರ್ತಕ್ಕಂಥ ನಾಗರಿಕರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅದೇ ರೀತಿಯಲ್ಲಿ ಈ ಒಂದು ಭಯೋತ್ಪಾದನೆ ಅಂತಕ್ಕಂಥದ್ದು ಬೇರು ಸಮೇತ ಕಿತ್ತಾಕ್ತಕ್ಕಂಥ ಕೆಲಸ ಆಗಲೇಬೇಕಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಈ ಭಯೋತ್ಪಾದನೆಯಲ್ಲಿ ಏನಾಗುತ್ತೆ ಅಂದ್ರೆ ಅವ್ರು ಯಾವ ಜನಾಂಗಗಳನ್ನು ನೋಡಂಗಿಲ್ಲ, ಯಾವ ಕುಟುಂಬದವ್ರನ್ನ ನೋಡಂಗಿಲ್ಲ, ಎಲ್ಲಿದ್ದಾರಂತ ನೋಡಂಗಿಲ್ಲ, ಅವರ ಪರಿಸ್ಥಿತಿ ಏನಂತ ಕೂಡ ನೋಡೋದಿಲ್ಲ. ಹಾಗಾಗಿ ಈ ಒಂದು ಭಯೋತ್ಪಾದನೆ ಅಂತಕ್ಕಂಥ ಒಂದು ಪಿಡುಗೇನಿದೆಯೋ ಅದು ಜಗತ್ತಿನಾದ್ಯಂತ ಇರ್ತಕ್ಕಂಥ ಪಿಡುಗನ್ನು ಏನಪ್ಪ ಕಿತ್ತಾಕ್ಲೇಬೇಕಾಗಿರ್ತಕ್ಕಂಥದ್ದು. ಹಾಗಿದ್ದಾಗ ಮಾತ್ರ ಸಾರ್ವಜನಿಕವಾಗಿರ್ತಕ್ಕಂಥ ಎಲ್ಲಾ ಜನಗಳು ನೆಮ್ಮದಿಯಿಂದ ಬಾಳೋದಕ್ಕೆ ಆಗ್ತಕ್ಕಂಥದ್ದಾಗ್ತದೆ. ಅದಕ್ಕೋಸ್ಕರವಾಗಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಯಾವ್ಯಾವ ಜನಗಳು ಹೋಗ್ತಿದ್ದಾರೆಯೋ, ಎಲ್ಲಿ ಒಂದು ಪ್ರಮುಖ ಸ್ಥಳಗಳಿದ್ದಾವೆಯೋ ಅಂತ ಸ್ಥಳಗಳಿಗೆ ಹೋದಂತ ಸಂದರ್ಭದಲ್ಲಿ ಕೂಡ ಅಲ್ಲಿಯ ಸರ್ಕಾರಗಳು ಸಾರ್ವಜನಿಕ ಹಿತರಕ್ಷಣೆ ಕಾಪಾಡೋದಕ್ಕೋಸ್ಕರವಾಗಿ ರಕ್ಷಣೆಯನ್ನು ಕೊಡಬೇಕಾಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಈ ಮೊನ್ನೆ ನಡೀತಕ್ಕಂಥ ಕಾಶ್ಮೀರದಲ್ಲಿ ಪಹಲ್ಗಾಮ್ ಅಂತಕ್ಕಂಥ ಸ್ಥಳದಲ್ಲಿ ಅದೊಂದು ಒಳ್ಳೆಯ ಒಂದು ಪ್ಲೇಸ್ ಆಗಿರ್ತಕ್ಕಂಥದ್ದು, ಪ್ರವಾಸಿ ತಾಣವಾಗಿರ್ತಕ್ಕಂಥದ್ದಾಗಿದೆ. ಪ್ರವಾಸಿಗರ ಮೇಲೆ ಏನಪ್ಪ ದಾಳಿ ಏನಾಗಿರ್ತಕ್ಕಂಥದ್ದಾಗ್ತದೆ. ಅದಕ್ಕೋಸ್ಕರವಾಗಿ ಈಗ ಆ ಒಂದು ದಾಳಿಯಿಂದ ಇಡೀ ಪ್ರವಾಸಕ್ಕೆ ಹೋಗ್ತಕ್ಕಂಥ ಜನಗಳಲ್ಲಿ ಏನಾಗಿದೆಪ್ಪ ಅಂತಂದ್ರೆ ಆತಂಕದ ಭಯ ವಾತಾವರಣ ನಿರ್ಮಾಣವಾಗಿರ್ತಕ್ಕಂಥದ್ದಾಗ್ತದೆ. ಸೊ ನಮ್ಗೆ ರಕ್ಷಣೆ ಇಲ್ಲಪ್ಪ ಅಂತಂದ್ರೆ ನಾವು ಎಲ್ಲಿ ಹೊರಗಡೆ ಹೋಗಕ್ಕಾಗದೇ ಇರ್ತಕ್ಕಂಥ ಪರಿಸ್ಥಿತಿ ನಾವು ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಸರ್ಕಾರಗಳು ಈ ಒಂದು ಭಯೋತ್ಪಾದನೆಯ ಇರ್ತಕ್ಕಂಥ ಒಂದು ಮೂಲೆಯಲ್ಲಿದೆಯೋ ಜಾಡಿಲಿದೆಯೋ ಅದನ್ನ ನೋಡಿ ಕಿತ್ತಾಕ್ತಕ್ಕಂಥ ಕೆಲಸವನ್ನು ಮಾಡಿದಾಗ ಮಾತ್ರ ಸಾರ್ವಜನಿಕ ನೆಮ್ಮದಿ ಇರಕ್ಕೆ ಆಗುತ್ತೆ ಅಂತ ಹೇಳ್ತಾ, ಇದನ್ನ ಆದಷ್ಟು ಮಟ್ಟಿಗೆ ಸಂಬಂಧಿಸಿದ ಸರ್ಕಾರಗಳು ಆದಷ್ಟು ಮಟ್ಟಿಗೆ ಈ ಭಯೋತ್ಪಾದನೆ ಅಂತಕ್ಕಂಥದನ್ನ, ಇಡೀ ಜಗತ್ತಿನಾದ್ಯಂತ ಹಬ್ಬಿರ್ತಕ್ಕಂಥ ಭಯೋತ್ಪಾದನೆ ಅಂತಕ್ಕಂಥದನ್ನ ಕಿತ್ತಾಕ್ಬೇಕು ಅಂತ ಹೇಳಿ ಕೇಳಿಕೊಳ್ತಾ ನನ್ನ ಒಂದೆರಡು ಮಾತು.